ನಮಸ್ಕಾರ, G4 ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ಮಕ್ಕಳ ಹಕ್ಕುಗಳಿಗಾಗಿ ಪೋಕ್ಸೋ ಕಾಯ್ದೆ ಜಾರಿಗೆ. ಈ ಕಾಯ್ದೆಯಿಂದಾಗಿ ತಪ್ಪಿತಸ್ಥರಿಗೆ ಶೀಘ್ರ ಶಿಕ್ಷೆ, ಸಂತ್ರಸ್ತರಿಗೆ ನ್ಯಾಯ ಒದಗಿಸಲು ಸಾಧ್ಯವೆಂದ ನ್ಯಾಯಾಧೀಶೆ ವಿ. ಕುಸುಮಾರವರು. ಪಟ್ಟಣದ ಮೇಗಲಕೇರಿ ಪ್ರೌಢಶಾಲೆಯಲ್ಲಿನ ಕಾನೂನು ಅರಿವು ಕಾರ್ಯಕ್ರಮದಲ್ಲಿ ಹೇಳಿಕೆ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಅಕ್ಕನಹಳ್ಳಿ ಕೂಡು ಮತ್ತು ದಿಡ್ಗ ರಸ್ತೆಯಲ್ಲಿರುವ ನವಗ್ರಾಮ ಕಾಲೋನಿ ಮೂಲಭೂತ ಸೌಲಭ್ಯಗಳಿಂದ ವಂಚಿತ. ಅಗತ್ಯ ಕನಿಷ್ಠ ಮೂಲಭೂತ ಸೌಲಭ್ಯಕ್ಕಾಗಿ ಆಗ್ರಹಿಸಿ ಸ್ಥಳೀಯರ ಒತ್ತಾಯ. ಹಾಗೂ ಜನರ ಉತ್ತಮ ಆರೋಗ್ಯ, ಆಯಸ್ಸಿನ ಸಲುವಾಗಿ ಯೋಗ ಅತ್ಯವಶ್ಯಕ. ಸಾವಿರಾರು ಮಂದಿಗೆ ಉಚಿತ ಯೋಗ ಮುದ್ರಾಭ್ಯಾಸ ನಡೆಸುತ್ತಿರುವ ಪಟ್ಟಣದ ಹೋಲಿಸ್ಟಿಕ್ ಯೋಗ ಕೇಂದ್ರ. ಕೇಂದ್ರದ ಮುಖ್ಯಸ್ಥೆ ರೇಖಾರಾಣಿ ಹೇಳಿಕೆ. ವಾರ್ತೆಗಳ ವಿವರ. ಮಕ್ಕಳ ಹಕ್ಕುಗಳ ರಕ್ಷಣೆಗಾಗಿ ಪೋಕ್ಸೋ ಕಾಯ್ದೆ ರೂಪಿಸಲಾಗಿದೆ. ಪೋಕ್ಸೋ ಕಾಯ್ದೆ ಜಾರಿಗೆ ಬಂದ ನಂತರ ಅಪರಾಧಿಗಳಿಗೆ ಶೀಘ್ರ ಶಿಕ್ಷೆ ನೀಡಲು ಸಹಕಾರಿಯಾಗಿದೆ ಎಂದು ತಾಲೂಕು ಕಾನೂನು ಸೇವೆಗಳ ಸಮಿತಿಯ ಸದಸ್ಯ ಕಾರ್ಯದರ್ಶಿ ಹಾಗೂ ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ವಿ. ಕುಸುಮಾ ತಿಳಿಸಿದ್ದಾರೆ. ಪಟ್ಟಣದ ಮೇಗಲಕೇರಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮಂಗಳವಾರದಂದು ತಾಲೂಕು ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ ಮತ್ತು ಸರ್ಕಾರಿ ಪ್ರೌಢಶಾಲೆ ಮೇಗಲಕೇರಿಯವರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ಪೋಕ್ಸೋ ಕಾಯ್ದೆ ಹಾಗೂ ಕಾನೂನು ಅರಿವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. 18 ವರ್ಷದೊಳಗಿನ ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ, ಅತ್ಯಾಚಾರ, ಕಿರುಕುಳ ಮುಂತಾದ ಪೋಕ್ಸೋ ಕಾಯ್ದೆಯಡಿ ದಾಖಲಾಗುವ ಅಪರಾಧಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಲೈಂಗಿಕ ಅಪರಾಧದಲ್ಲಿ ಹೆಣ್ಣು ಮಕ್ಕಳು ಮಾತ್ರವಲ್ಲ, ಗಂಡು ಮಕ್ಕಳು ಸಹ ಬಲಿಪಶುವಾಗಿರುವ ಪ್ರಕರಣಗಳು ಇವೆ. ಆದ್ದರಿಂದ ಈ ಕಾಯ್ದೆಯ ಬಗ್ಗೆ ಗಂಡು ಹೆಣ್ಣು ಎಂಬ ಭೇದವಿಲ್ಲದೆ ಪ್ರತಿಯೊಬ್ಬರು ತಿಳಿದುಕೊಳ್ಳಬೇಕು. ಶಾಲೆಯಲ್ಲಿ ಮಕ್ಕಳಿಗೆ ಶಿಕ್ಷಕರು ಒಳ್ಳೆಯದು ಕೆಟ್ಟದರ ಬಗ್ಗೆ ಸರಿಯಾದ ಮಾಹಿತಿ ನೀಡಬೇಕು. ಇದರಿಂದ ಮಕ್ಕಳ ಮೇಲೆ ನಡೆಯುವ ದೌರ್ಜನ್ಯ ಪ್ರಕರಣಗಳನ್ನು ತಪ್ಪಿಸಬಹುದು. ಮಕ್ಕಳಿಗೆ ಮನೆಯೇ ಮೊದಲ ಪಾಠಶಾಲೆಯಾಗಬೇಕು. ಪೋಷಕರು ತಮ್ಮ ಮಕ್ಕಳಿಗೆ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಎಂಬುದನ್ನು ಬಾಲ್ಯದಿಂದಲೇ ತಿಳಿಸಿಕೊಡುವ ಕೆಲಸ ಮಾಡಬೇಕು. ಶಾಲಾ ಆವರಣ, ಸಾರ್ವಜನಿಕ ಸ್ಥಳ, ಹೀಗೆ ಯಾವುದೇ ಸ್ಥಳದಲ್ಲಿ ನಿಮಗೆ ಸಮಸ್ಯೆಯಾದಲ್ಲಿ, ಯಾರಾದರೂ ಅಸಭ್ಯವಾಗಿ ವರ್ತಿಸಿದಾಗ ಅದನ್ನು ತಮ್ಮ ಪೋಷಕರಿಗೆ, ಶಿಕ್ಷಕರ ಗಮನಕ್ಕೆ ತರಬೇಕು. ಅಪರಿಚಿತರ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಹೆದರದೆ ಪೊಲೀಸರಿಗೆ ಮಾಹಿತಿ ಕೊಡಿ. ಕಾನೂನು ನಿಮಗೆ ರಕ್ಷಣೆ ನೀಡಲಿದೆ ಎಂದರು.
ಸರ್ಕಾರಿ ಅಭಿಯೋಜಕಿ ಸುನೀತಾ ಮಾತನಾಡಿ, ವಿದ್ಯಾರ್ಥಿಗಳು ಅಪರಿಚಿತರ ಜೊತೆ ಮಾತನಾಡುವಾಗ ಜಾಗ್ರತೆಯಿಂದ ಇರಬೇಕು. ಮದ್ಯಪಾನ, ತಂಬಾಕು, ಮಾದಕ ದ್ರವ್ಯ ಸೇವನೆ ವ್ಯಸನಕ್ಕೆ ಒಳಗಾಗಿ ನಮ್ಮ ಭವಿಷ್ಯವನ್ನ ಹಾಳು ಮಾಡಿಕೊಳ್ಳಬಾರದು. ಮಾದಕ ವ್ಯಸನ ಸೇವನೆಯಿಂದ ಏನೆಲ್ಲ ಸಮಸ್ಯೆಯಾಗುತ್ತದೆ ಎಂಬ ಅರಿವು ಪ್ರತಿಯೊಬ್ಬರಲ್ಲೂ ಮೂಡಬೇಕು. ಹದಿಹರೆಯ ಹಂತದ ಮಕ್ಕಳು ಈ ವ್ಯಸನಕ್ಕೆ ಒಳಗಾಗುವುದು ಶೋಚನೀಯ. ಮಾದಕ ವ್ಯಸನಿಗಳನ್ನು ಕಳ್ಳತನ, ಅತ್ಯಾಚಾರ, ಅಪರಾಧಿ ಕೃತ್ಯಗಳಿಗೆ ಬಳಸಿಕೊಂಡು ಸಮಾಜದ ನೆಮ್ಮದಿ ಕೆಡಿಸುವ ವರ್ಗವಿದೆ. ಮಾದಕ ವ್ಯಸನಿಗಳು ಸಮಾಜಕ್ಕೆ ಹೊರೆಯಾಗಿದ್ದು ಸಾಮಾಜಿಕ ಸ್ವಾಸ್ಥ್ಯ ಕಲುಷಿತಗೊಳಿಸುತ್ತಿದ್ದಾರೆ. ಮಾದಕ ಪದಾರ್ಥಗಳ ಸೇವನೆಯಿಂದಾಗುವ ಕೆಟ್ಟ ಪರಿಣಾಮಗಳ ಬಗ್ಗೆ ತಿಳುವಳಿಕೆ ನೀಡಿ ಅವರನ್ನ ಸರಿದಾರಿಗೆ ತರಬೇಕು ಎಂದು ತಿಳಿಸಿದರು. ಮೇಗಲಕೇರಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಎಚ್ಜಿ ಮಲ್ಲೇಗೌಡ ಮಾತನಾಡಿ, ಕಾನೂನು ಅರಿವು ಕಾರ್ಯಕ್ರಮಗಳು ಮಕ್ಕಳಿಗೆ ಕಾನೂನುಗಳು, ಅವರ ಹಕ್ಕುಗಳು ಮತ್ತು ಜವಾಬ್ದಾರಿಗಳ ಬಗ್ಗೆ ತಿಳಿಯಲು ಸಹಾಯ ಮಾಡ್ತವೆ. ಇದು ಅವರ ವ್ಯಕ್ತಿತ್ವ ವಿಕಸನಕ್ಕೆ ಮತ್ತು ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಕಾರಿಯಾಗಿದೆ. ಬಾಲ್ಯ ವಿವಾಹ, ಬಾಲಕಾರ್ಮಿಕತೆ ಮತ್ತು ಸಂಚಾರಿ ನಿಯಮಗಳಂತಹ ವಿಷಯಗಳ ಬಗ್ಗೆ ಇದು ಮಕ್ಕಳಿಗೆ ತಿಳುವಳಿಕೆ ನೀಡುತ್ತದೆ ಮತ್ತು ದೌರ್ಜನ್ಯ ತಡೆಗಟ್ಟಲು ಸಹಾಯ ಮಾಡುವ ಪೋಕ್ಸೋ ಕಾಯ್ದೆಯ ಬಗ್ಗೆ ಅರಿವು ಮೂಡಿಸುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದ್ದ ವಕೀಲೆ ಸಿಎಲ್ ಭಾಗ್ಯ ಪೋಕ್ಸೋ ಕಾಯ್ದೆ ಬಗ್ಗೆ ಉಪನ್ಯಾಸ ನೀಡಿದರು. ಕಾನೂನು ಇಲಾಖೆಯ ಸಿಬ್ಬಂದಿ ಭಗವಾನ್ ಸೇರಿದಂತೆ ಶಿಕ್ಷಕ ವೃಂದ ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ರು.
ಏನೂ ಅರ್ಥ ಆಗದಂತ ಸಂದರ್ಭದಲ್ಲಿ ಆದಿದ್ದಕ್ಕೆ ಮಗು ಹೊಣೆನ, ಅದು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಮುಂದೆ ಅದರ ಭವಿಷ್ಯ ಏನು ಎಲ್ಲದರ ಬಗ್ಗೆನೂ ಚಿಂತೆ ಮಾಡಿ ಈ ತರ ಎಲ್ಲ ಕಾನೂನು ತಂದಿದ್ದಾರೆ. ಯಾವುದೇ ಒಂದು ಮಗುನ ನಾವು 18 ವರ್ಷ ಒಳಪಟ್ಟ ಮಗು ಅಂತ ಅಂದಮೇಲೆ ಅದಕ್ಕೇನು ಗೊತ್ತಿರಲ್ಲ ಅಂತಾನೆ ನಾವು ಅದಕ್ಕೆ ಸಮಾಜದ ಬಗ್ಗೆ, ಕಾನೂನು ಬಗ್ಗೆ, ಪರಿಸ್ಥಿತಿ ಬಗ್ಗೆ, ಅರಿವಿನ ಬಗ್ಗೆ ಇರಲ್ಲ ಅಂತ ಆ ಥರ ಏನೋ ಆಕಸ್ಮಿಕವಾಗಿ ನಡೆಯುವಂಥವುಗಳಿಗೂ ಈಗ ನಮ್ಮ ಸಾಹೇಬ್ರು ಹೇಳಿದ್ರು, ಒಂದು ಕಿಶೋರಿಯರಿಗೆ ತರಬೇತಿ ಅಂತ ನಾವು ಹೋಗ್ತಾ ಇರ್ತೀವಿ. ಅಲ್ಲಿ ಏನು ಅಂದ್ರೆ ಮಗು, ಒಂದು ಹೆಣ್ಮಗು, ಅದು ಜವಾಬ್ದಾರಿ ಬಂದಾಗ ಅದು ಹೇಗೆ ಇರಬೇಕು. ಅದು ಮೊದಲು ಚಿಕ್ಕ ಮಗು ಆಗಿದ್ದಾಗ ಹುಡುಗರ ಜೊತೆ ಎಲ್ಲ ಆಟ ಆಡುತ್ತೆ, ಎಲ್ಲರ ಜೊತೆ ಆಟ ಆಡುತ್ತೆ. ಆ ನಂತರ ಅದಕ್ಕೆ ಜವಾಬ್ದಾರಿ ಬಂದಾಗ ಅಮ್ಮ ಆದವರು ಆ ಮಗುಗೆ ಆ ಸಂದರ್ಭದಲ್ಲಿ ಹೇಗಿರ್ಬೇಕು, ಸ್ವಚ್ಛತೆ ಬಗ್ಗೆ ಇರ್ಬೋದು, ಆ ಟೈಮಲ್ಲಿ ಇರ್ಬೋದು, ಮತ್ತೆ ಹೇಗೆ ಈಗ ಆಟ ಆಡುವಾಗ ಎಲ್ಲರ ಜೊತೆ ಆಟ ಆಡ್ತಿರ್ತೀರ, ಆ ನಂತರ ನೀವೆಲ್ಲ ಹೇಗಿರ್ಬೇಕು, ಯಾರ ಜೊತೆ ಹೇಗೆ ಬೆರಿಬೇಕು, ಅದೆಲ್ಲ ಅಮ್ಮ ಆದವ್ರು ಹೇಳ್ಕೊಡ್ಬೇಕು. ನಂತರ ಶಾಲೆಗೆ ಬಂದ್ಮೇಲೆ ಇನ್ನ ನಿಮ್ಮ ಶಿಕ್ಷಕರು ಹೇಳ್ಕೊಡ್ಬೇಕು. ಆವಾಗ ನಾವು ಹೇಳ್ತೀವಿ, ಯಾವುದೇ ಈಗ ಹೇಳಿದ್ರು madam good touch bad touch ಅಂತ. ಗುಡ್ ಟಚ್ ಬ್ಯಾಡ್ ಟಚ್ ಅಂದ್ರೆ
ಗೋಸ್ಕರವಾಗಿ ನಮ್ಮ ಶಾಲೆಯಲ್ಲಿ ಅನೇಕ ಕಾರ್ಯಕ್ರಮ ಹಾಕೊಂಡಿದ್ದು. ಕಳೆದ ವಾರ ಎಲ್ಲಿ ಹೋಗಿದ್ದು ನಾವು? ಪೊಲೀಸ್ ಠಾಣೆಗೆ ಹೋಗಿ ಪೊಲೀಸರು ಹೇಗೆ ಕರ್ತವ್ಯ ನಿರ್ವಹಿಸ್ತಾರೆ, ಪೊಲೀಸ್ ಠಾಣೆಯಲ್ಲಿ ಹೇಗೆ ಕಾರ್ಯನಿರ್ವಹಿಸ್ತಾರೆ, ಪೊಲೀಸರಿಂದ ಮಕ್ಕಳಿಗೆ ಹೇಗೆಲ್ಲ ಸಹಾಯ ಆಗ್ತದೆ, ಮಕ್ಕಳು ಪೊಲೀಸರ ಸಹಾಯವನ್ನು ಹೇಗೆ ಪಡಿಬೇಕು ಅನ್ನೋ ಒಂದು ಮಾಹಿತಿಯನ್ನ ನಾವು ಇಲ್ಲಿ ಚನ್ನರಾಯಪಟ್ಟಣದ ಒಂದು ಪೊಲೀಸ್ ಠಾಣೆಗೆ ಹೋಗಿ ನಿಮ್ಮೆಲ್ಲರನ್ನೂ ಕರ್ಕೊಂಡು ಹೋಗಿ ಅದರ ಪರಿಚಯವನ್ನು ಮಾಡ್ಕೊಂಡು ಬಂದಿದ್ದು. ಅದೇ ಪ್ರಕಾರವಾಗಿ ನ್ಯಾಯಾಂಗ ವ್ಯವಸ್ಥೆ ಹೇಗಿರ್ತದೆ ಅನ್ನೋದ್ರಿಂದ ಮಕ್ಕಳಿಗೆ ತಮ್ಮ ಹಕ್ಕುಗಳಿಗೆ ತೊಂದರೆ ಆದಾಗ ನ್ಯಾಯ ವ್ಯವಸ್ಥೆ ಹೇಗೆ ಕೆಲಸ ಮಾಡ್ತಿದೆ ಅನ್ನೋ ಉದ್ದೇಶವನ್ನು ನಿಮಗೆ ತಿಳಿಸ್ಲಿಕ್ಕೋಸ್ಕರವಾಗಿ ನಾವು ಚನ್ನರಾಯಪಟ್ಟಣದ ಒಂದು ಕಾನೂನು ಸಲಹೆಯನ್ನು ತಗೊಳ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ನಾವು ಸರ್ರನ್ನ ಸಂಪರ್ಕ ಮಾಡಿದಾಗ ಅವರು ಈ ಕಾರ್ಯಕ್ರಮವನ್ನು ನಮಗೆ ಏರ್ಪಡಿಸಿ ತುಂಬ ಸಹಾಯ ಮಾಡಿದ್ದಾರೆ. ಅವರಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮಗಳು ಏಕೆ ನಡಿಬೇಕು ಅಂದ್ರೆ ಮಕ್ಕಳು ದಾರಿ ತಪ್ಪುವ ಒಂದು ಅವಧಿ ಇಲ್ಲಿಂದ ಹೈಸ್ಕೂಲ್ ಮತ್ತೆ PU ಅವಧಿ ಏನಿದೆ, ಇಲ್ಲಿ ಮಕ್ಕಳು ಒಂಥರ ಚಂಚಲ ಸ್ವಭಾವದಿಂದ ತಮ್ಮ ಗಮನವನ್ನು ಎಲ್ಲೆಲ್ಲೋ ಬೇರೆ ಕಡೆ ಹರಿಸ್ಕೊಂಡು ಹೋಗ್ಬಿಡ್ತಾರೆ. ಈ ಒಂದು ಅವಧಿಯಲ್ಲಿ ನಿಮಗೆ ತಲುಪಿಸಬೇಕಾದಂತ ಎಲ್ಲ ಜವಾಬ್ದಾರಿಗಳನ್ನ, ತಿಳುವಳಿಕೆಯನ್ನ ನಿಮಗೆ ತಲುಪಿಸಿದ್ರೆ ಆಗ್ತಕ್ಕಂತಹ ಎಲ್ಲ ದಿನ ಅನಾಹುತಗಳು ತಪ್ತದೆ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಈ ಒಂದು ಸಂದರ್ಭ.
ಅಷ್ಟಾಗಿ ತಿಳುವಳಿಕೆ ಆಗಲಿ ಜ್ಞಾನ ಆಗಲಿ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಮಾದಕ ದ್ರವ್ಯ ಅಂತಂದ್ರೆ ಏನೆಲ್ಲ ಗಾಂಜಾ ಆಗಿರಬಹುದು, ಅಫೀಮು ಅಥವಾ ಬೇರೆ ಯಾವುದೆಲ್ಲ ರೀತಿಯ ಮಾದಕ ದ್ರವ್ಯಗಳಿರುತ್ತೆ, ಅದನ್ನ ನಿಮಗೆ ಯಾವ ರೀತಿ ತಲುಪಿಸಬಹುದು ಅನ್ನೋಂಥದ್ದನ್ನ ಪ್ರಯತ್ನನ ತುಂಬಾ ಜನರು ಮಾಡುವಂತ ಸಂದರ್ಭಗಳಿರುತ್ತೆ. ಅಂತ ಸಂದರ್ಭದಲ್ಲಿ ನೀವೇನ್ ಮಾಡ್ಬೇಕು, ನಿಮಗೆ ಅದು ಮಾದಕ ದ್ರವ್ಯ ಅಂತ ಯಾವ ರೀತಿ ಗೊತ್ತಾಗುತ್ತೆ, ನೀವು ಅದರಿಂದ ಯಾವ ರೀತಿ ರಕ್ಷಣೆಯನ್ನ ಪಡ್ಕೋಬೇಕು ಅನ್ನೋದನ್ನೆಲ್ಲ ಒಂದ್ ರೀತಿ ತಿಳ್ಕೊಳ್ಳೋಣ. ಯಾರಾದ್ರೂ ಒಬ್ರು ನಿಮ್ಗೆ ಅಪರಿಚಿತರು ಬಂದು ನಿಮ್ಗೆ ಇವತ್ತು ನನ್ನ ಹುಟ್ಟು ಹಬ್ಬ ಇದೆ, ಇವತ್ತು ನಿಮ್ಮ ಫ್ರೆಂಡ್ಸಿಗೆಲ್ಲಾನು ನೀವೇ ಕೊಟ್ಬಿಡಿ ಅಂತ ಹೇಳಿ ಚಾಕ್ಲೇಟ್ಸ್ಗಳನ್ನ ಕೊಡ್ತಾರೆ. ಅವರು ನಿಮ್ಮ ಶಾಲೆಯಿಂದ ಬಂದಿರಲ್ಲ ಅಥವಾ ನಿಮ್ಗೆ ಗೊತ್ತಿರೋರಾಗಿರಲ್ಲ, ನಿಮ್ಮ ಸಂಬಂಧಿಕರಾಗಿರಲ್ಲ, ನಿಮಗೆ ಅವರು ಸಂಪೂರ್ಣವಾಗಿ ಅಪರಿಚಿತರಾಗಿರ್ತಾರೆ. ಅವ್ರು ಕೊಟ್ಟಂತ ಚಾಕ್ಲೇಟ್ಗಳನ್ನ ನಿಮ್ಮಲ್ಲಿ ಯಾರೋ ಅಥವಾ ಎಲ್ಲರೂ ಬಳಸುವಂತ ಅಥವಾ ತಿನ್ನುವಂತ ಪ್ರಯತ್ನನ ಮಾಡಿದಾಗ ನಿಮಗೆ ಅದರಿಂದ ಕೆಲವೊಂದು ಆಭಾಸಗಳಾಗುತ್ತೆ. ಏನು ಅಂತಂದ್ರೆ ನಿಮ್ಗೆ ತಲೆ ಸುತ್ತುವಂಥದ್ದಿರ್ಬೋದು ಅಥವಾ ಚಾಕ್ಲೇಟ್ ನಿಮ್ಗೆ ಪುನಃ ಬೇಕು ಅಂತ ಅನ್ಬೋದು. ಇಂಥದ್ದೆಲ್ಲ ಆದಾಗ ನೀವು ಆ ವಿಚಾರಗಳನ್ನ ನಿಮ್ಮ ಮನೆಗಳಲ್ಲಾಗ್ಲಿ ಅಥವಾ ಶಾಲೆಗಳಲ್ಲಿ ನಿಮ್ಮ ಟೀಚರ್ಗಳಿಗಾಗ್ಲಿ ಅಥವಾ ನಿಮ್ಮ ಸ್ನೇಹಿತರಿಗಾಗ್ಲಿ ಅಥವಾ ನೀವು ಯಾರನ್ನ
ಹೆಣ್ಣು ಮಕ್ಕಳು ಆಗಿರಬಹುದು ಅಥವಾ ಗಂಡು ಮಕ್ಕಳಾಗಿರಬಹುದು, ಅವರ ನಡುವೆ ಏನು ಸಂಘರ್ಷಗಳು ನಡೀತಿದೆ ಆ ಸಂಬಂಧಪಟ್ಟಂತಹ ಕಾಯ್ದೆ ಆಗಿದ್ದು ಆ ಸಂಘರ್ಷಗಳನ್ನ ಅವ್ರು ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಯಾವ ರೀತಿ ಕ್ರಮವನ್ನ ಕೈಗೊಂಡ್ರೆ ಅಂದ್ರೆ ಅವರ ನಡುವೆ ನಡೆಯುತ್ತಿರುವಂತಹ ಒಂದು ಗೊಂದಲಗಳಿಗೆ ಕಡಿವಾಣ ಹಾಕಬಹುದು ಅನ್ನೋ ಉದ್ದೇಶದಿಂದ ಈ ಒಂದು ಕಾಯ್ದೆಯನ್ನ ತರಲಾಗಿದೆ. ಇದರಲ್ಲಿ ಮುಖ್ಯವಾಗಿ ಹೇಳ್ಬೇಕು ಅಂತಂದ್ರೆ 18 ವರ್ಷದ ಒಳಗಿನ ಮಕ್ಕಳನ್ನ ನಾವಿಲ್ಲಿ ಮಗು ಅಂತ ಪರಿಗಣಿಸಬಹುದಾಗಿದೆ. ಅವರು ತಮ್ಮ ಏನಾಗಿದೆ ಅಂದ್ರೆ ಸೆಕ್ಷುಯಲ್ ಹರಾಸ್ಮೆಂಟ್ ಆಗಿದೆಯಲ್ಲ, ಒಂಥರ ಅದು ಬ್ಯಾಡ್ ಟಚ್ ಗುಡ್ ಟಚ್ ಅನ್ನೋ ಒಂದು ಕಾನ್ಸೆಪ್ಟ್ ನಿಮ್ಗೂ ಗೊತ್ತಿರುತ್ತೆ. ಆ ತರ ಆದಂತ ಸಂದರ್ಭದಲ್ಲಿ ತನ್ನಲ್ಲಿರುವಂತಹ ಒಂದು ಗೊಂದಲವನ್ನ ಯಾರಿಗೆ ಹೇಳ್ಬೇಕು ಯಾರಿಗೆ ಹೇಳ್ಬಾರ್ದು ಅನ್ನೋ ಒಂದು ಇದನ್ನ ನಿವಾರಣೆ ಮಾಡುವಂತ ಉದ್ದೇಶದಿಂದಲೇ ಈ ಒಂದು ಕಾಯ್ದೆಯನ್ನ ತರಲಾಗಿದೆ. ಇವಾಗ ಮಕ್ಕಳಲ್ಲಾಗಿರ್ಬೋದು, ಹೆಣ್ಮಕ್ಳಲ್ಲಾಗಿರ್ಬೋದು ಅಥವಾ ಗಂಡ್ ಮಕ್ಳಲ್ಲಾಗಿರ್ಬೋದು, ಈ ಒಂದು ಏಜ್ ಅಲ್ಲಿ ಕೆಲವೊಂದು ಬದಲಾವಣೆಗಳಾಗುತ್ತೆ. ಅಂದ್ರೆ ಹಾರ್ಮೋನಲ್ ಚೇಂಜಸ್ ಆಗುವಂತ ಏಜ್ ಆಗಿರೋದ್ರಿಂದ ನಿಮ್ಮಲ್ಲಿ ಕೆಲವೊಂದು ಬದಲಾವಣೆಗಳಾಗತ್ತೆ. ಆ ಬದಲಾವಣೆಗಳಿಂದ ಕೆಲವೊಂದು ಅಂದ್ರೆ ಕೆಲವೊಂದು ಟಚ್ ಮಾಡಿದ್ರೆ ಏನೋ ಒಂಥರ ಆಗತ್ತೆ ಆ ಒಂದು ಫೀಲಿಂಗ್ಸು. ಇಲ್ಲಾಂದ್ರೆ ಕೆಲವೊಂದು ನಮಗೆ ಅಂದ್ರೆ ಬ್ಯಾಡ್ ಟಚ್ ಅಂತ ಗೊತ್ತಿದ್ರು ಮಾಡುವಂತ ಜನ ಇರ್ತಾರಲ್ಲ, ಅವರು ಮಾಡಿದಂತ ಸಂದರ್ಭದಲ್ಲಿ ಯಾವ ರೀತಿ ಕೈಗೊಳ್ಬೋದು ಕ್ರಮವನ್ನ ಅನ್ನೋದು ಈ ಕಾಯ್ದೆಯಲ್ಲಿ ಮುಖ್ಯವಾಗಿ ತಿಳಿಸ್ಕೊಡ್ಲಾಗಿದೆ. ಈಗ ಯಾವುದೇ ಆಗ್ಲಿ, ಹೆಣ್ಮಗು ಆಗ್ಲಿ ಗಂಡ್ಮಗು ಆಗ್ಲಿ, ಏನೋ ಒಂದು ಆದ್ರೂ ಅವ್ರು ಯಾರು ಅಂದ್ರೆ ಯಾರು ನನಗೆ ಹಿತವಾಗಿರ್ತಾರೆ ಅಂದ್ರೆ ನಮ್ಮ ಒಂದು ಭಾವನೆಗಳಿಗೆ ಸ್ಪಂದಿಸ್ತಾರೆ ಅನ್ನೋ ಒಂದು ವ್ಯಕ್ತಿಗಳು ಒಂದು.
ಚನ್ನರಾಯಪಟ್ಟಣ ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಅಕ್ಕನಹಳ್ಳಿ ಕೂಡು ದಿಡ್ಗ ರಸ್ತೆಯಲ್ಲಿ ಬರುವ ನವಗ್ರಾಮ ಕಾಲೋನಿಯಲ್ಲಿ ಕಾಂಕ್ರೀಟ್ ರಸ್ತೆ ಹಾಗೂ ಒಳಚರಂಡಿ ಮತ್ತು ಮೂಲಭೂತ ಸೌಲಭ್ಯ ಕಲ್ಪಿಸುವಂತೆ ಒತ್ತಾಯಿಸಿ ಕಾಲೋನಿ ನಿವಾಸಿಗಳು ಪ್ರತಿಭಟನೆ ನಡೆಸಿದರು. ಕಳೆದ ಅನೇಕ ವರ್ಷಗಳಿಂದ ಅಕ್ಕನಹಳ್ಳಿ ಕೂಡು ನವಗ್ರಾಮ ಕಾಲೋನಿಯಲ್ಲಿ ಮನೆಗಳನ್ನು ನಿರ್ಮಾಣ ಮಾಡಿಕೊಂಡು ಸುಮಾರು 40ಕ್ಕೂ ಹೆಚ್ಚು ಕುಟುಂಬಗಳು ವಾಸ ಮಾಡ್ತಿದ್ದು, ಆದರೆ ಇದುವರೆಗೂ ರಸ್ತೆ, ಒಳಚರಂಡಿ ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಲ್ಲ ಎಂದು ಕಾಲೋನಿಯ ನಿವಾಸಿಗಳು ಅಸಮಾಧಾನ ವ್ಯಕ್ತಪಡಿಸಿದರು. ಇನ್ನು ಮಳೆ ಬಿದ್ದರಂತೂ ನವಗ್ರಾಮ ಕಾಲೋನಿಯಲ್ಲಿನ ರಸ್ತೆಗಳು ಸಂಪೂರ್ಣ ಕೆಸರುಮಯವಾಗಲಿದ್ದು, ಇದರಿಂದ ವೃದ್ಧರು ಹಾಗೂ ಶಾಲೆಗಳಿಗೆ ಹೋಗುವ ಮಕ್ಕಳು ಓಡಾಡುವುದೇ ಕಷ್ಟಕರವಾಗಿದೆ. ಅನೇಕ ದಿನಗಳಿಂದ ಈ ಬಗ್ಗೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಹಾಗೂ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳಿಗೆ ಮನವಿ ನೀಡಿದ್ರು ಪ್ರಯೋಜನವಾಗಿಲ್ಲ ಎಂದು ಸ್ಥಳೀಯರಾದ ಕುಮಾರಸ್ವಾಮಿ ಹಿರೇಮಠ್ ಆರೋಪಿಸಿದರು. ಅಕ್ಕನಹಳ್ಳಿ ಕೂಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ನವಗ್ರಾಮ ಕಾಲೋನಿಯಲ್ಲಿ ಹೆಚ್ಚು ಬಡ ಕುಟುಂಬಗಳೇ ವಾಸ ಮಾಡ್ತಿದ್ದು, ಪ್ರತಿದಿನ ವ್ಯಾಪಾರ ಸೇರಿದಂತೆ ಇನ್ನಿತರ ಕೂಲಿ ಕೆಲಸಗಳಿಗೆ ಜನ ಬೇರೆ ಬೇರೆ ಪ್ರದೇಶಗಳಿಗೆ ಹೋಗ್ತಾರೆ. ಆದರೆ ರಸ್ತೆ ಹಾಗೂ ಒಳಚರಂಡಿ ಇಲ್ಲದೆ ಕುಟುಂಬವಾಸಿಗಳಿಗೆ ಸಮಸ್ಯೆಯಾಗಿದ್ದು, ಜೊತೆಗೆ ಕಾಲೋನಿಯ ಮುಂಭಾಗದಲ್ಲಿ ಹಾಗೂ ಆಯ್ದ ಭಾಗಗಳಲ್ಲಿ ಹೆಚ್ಚಿನ ಗಿಡ ಗಂಟೆಗಳು ಬೆಳೆದು ನಿಂತಿದ್ದು, ಇದರಿಂದ ಸಾಂಕ್ರಾಮಿಕ ರೋಗ ಹರಡುವ ಜೊತೆಗೆ ವಿಷಜಂತುಗಳ ಪ್ರಾಣಭಯದಲ್ಲಿ ಕಾಲೋನಿಯ ಜನರು ವಾಸ ಮಾಡುವಂತಾಗಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಕ್ಷೇತ್ರದ ಶಾಸಕರು ಗಮನಹರಿಸುವಂತೆ ಕಾಲೋನಿಯ ನಿವಾಸಿ ಆಟೋ ನವೀನ್ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ನಿವಾಸಿಗಳಾದ ಗಾರೇರಾಮು, ಗಣೇಶ್, ಕುಮಾರ್, ಕಂಬಯ್ಯ ಉರುಫ್ ಬಂಕಣ್ಣ ಸೇರಿದಂತೆ ಕಾಲೋನಿಯ ನಿವಾಸಿಗಳು ಹಾಜರಿದ್ದರು.
ನಾಲ್ಕು ಸತ ಇವರೆಲ್ಲ ಇಡೀ ಊರನ್ನವರು, ಇಡೀ ಈ ಓಣಿಯವರೆಲ್ಲರೂ ಸೇರಿ ಅರ್ಜಿ ಕೊಟ್ಟಿದ್ದೇವೆ. ಮೂರ್ನಾಲ್ಕು ಸತ ಬಂದಿದ್ದಾರೆ, ಹೋಗಿದ್ದಾರೆ, ಸುಮಾರು ಕಾರ್ಗಳು ಬಂದಿದ್ದಾವೆ. ನಮಗೇನು ಬೇಕಾಗಿಲ್ಲ, ಈ ರೋಡ್ ಆಗಬೇಕು. ಇಲ್ಲಾಂದ್ರೆ ಮಳೆಯಲ್ಲಿ ಇಲ್ಲಿ ಓಡಾಡೋಕ್ಕೆ ಆಗಲ್ಲ. ಚಿಕ್ಕ ಮಕ್ಕಳಿಗಂತೂ ಬಸ್ ಬಂದ್ರೆ ಇವೇ ಸ್ಕೂಲಿಗೆ ಹೋಗ್ತಾವೆ ಮಕ್ಕಳು, ಅಲ್ಲೇ ನಿಂತ್ಕೋಬೇಕು, ಅವ್ರ ಅಪ್ಪ ಅಮ್ಮ ಬಂದು ಕರ್ಕೊಂಡು ಹೋಗ್ಬೇಕು. ಆ ಮಟ್ಟಿಗೆ ಐತೆ. ಅಲ್ಲಿಂದ ಹಿಡಿದು ಈ ಕಂಬದವರೆಗೆ ನೀರು ನಿಂತ್ಕೊಂತೈತೆ. ಯಾರು ಒಬ್ಬರು ಇಲ್ಲಿ ಬರ್ತಾನೆ ಇಲ್ಲ, ಸುಮ್ಮನೆ ಬರ್ತಾರೆ, ಓಟಿಗೆ ಮಾತ್ರ ಬರ್ತಾರೆ. ಇದನ್ನೊಂದು ರೆಡಿ ಮಾಡಿಸ್ಕೊಡಿ ನಮಗೆ ಸಾಕಷ್ಟೇ, ಇನ್ನೇನು ಬೇಕಾಗಿಲ್ಲ. ಏ ಮಾತಾಡ ಗಣೇಶ.
ನಮ್ಮ ಏರಿಯಾದಲ್ಲಿ ತುಂಬ ತೊಂದರೆ ಐತೆ ರೋಡ್ಗೆ, ಚರಂಡಿ ವ್ಯವಸ್ಥೆ ಇಲ್ಲ. ಇಲ್ಲಿ ಗಿಡ ಗಂಟೆಲ್ಲ ಬೆಳ್ಕೊಂಡವೆ, ರಾತ್ರಿ ಹೊತ್ತೆಲ್ಲ ಪ್ರಾಣಿ ಪಕ್ಷಿ ಎಲ್ಲ ಬರ್ತವೆ ಜಾಸ್ತಿ. ಚಿರತೆ ಬಂದಿತ್ತು ಒಂದು ಸರಿಯಾ, ಎಲ್ಲ ಇದು ಮಾಡಿದ್ವಿ, ಯಾರು ಕೇರ್ ಇಲ್ಲ ಪಂಚಾಯತಿಲಿ. ದಯವಿಟ್ಟು ನಮಗೆ ರೋಡು, ಚರಂಡಿ, ಇದೆಲ್ಲ ಗಿಡ ಎಲ್ಲ ಕ್ಲೀನ್ ಮಾಡಿಸ್ಕೊಡಿ.
ಪಟ್ಟಣದ ಜನರ ಆರೋಗ್ಯ ಸುಧಾರಿಸುವ ನಿಟ್ಟಿನಲ್ಲಿ, ಜನರಿಗೆ ಉತ್ತಮ ಆರೋಗ್ಯ ಕಲ್ಪಿಸುವ ನಿಟ್ಟಿನಲ್ಲಿ ಪಟ್ಟಣದಲ್ಲಿ ಹೋಲಿಸ್ಟಿಕ್ ಯೋಗ ಹಾಗೂ ಮುದ್ರಾ ಕೇಂದ್ರ ಆರಂಭಿಸಲಾಗಿದೆ. ನಮ್ಮ ಯೋಗ ಕೇಂದ್ರದಲ್ಲಿ 1000ಕ್ಕೂ ಹೆಚ್ಚು ಜನರಿಗೆ ಯೋಗ ಮುದ್ರಾ ತರಬೇತಿ ಹೇಳಿಕೊಡಲಾಗಿದೆ ಎಂದು ಹೋಲಿಸ್ಟಿಕ್ ಯೋಗ ಕೇಂದ್ರದ ಮುಖ್ಯಸ್ಥೆ ರೇಖಾ ರಾಣಿ ತಿಳಿಸಿದರು. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಒಂದು ವರ್ಷದ ಹಿಂದೆ ಪಟ್ಟಣದ ಗಾಯತ್ರಿ ಬಡಾವಣೆಯಲ್ಲಿನ ನ್ಯೂ ಅಲಯನ್ಸ್ ಕಾಮರ್ಸ್ ಕಾಲೇಜಿನಲ್ಲಿ ಯೋಗ ಕೇಂದ್ರ ಆರಂಭಿಸಲಾಗಿದ್ದು, ಕಾಲೇಜು ಆಡಳಿತ ಮಂಡಳಿ ನಮ್ಮ ಸಮಾಜಮುಖಿ ಕಾರ್ಯ ಮೆಚ್ಚಿ ಉಚಿತವಾಗಿ ಜಾಗದ ಅವಕಾಶ ನೀಡಿದ ಹಿನ್ನೆಲೆಯಲ್ಲಿ ನಾವು ನಮ್ಮ ಸಮಾಜಮುಖಿ ಕಾರ್ಯವನ್ನ ಮತ್ತಷ್ಟು ಆಶಾವಾದಿಯಾಗಿ ಮಾಡ್ತಿದ್ದು, ಬೀದಿ ಬದಿ ವ್ಯಾಪಾರಿಗಳು, ಪೌರ ಕಾರ್ಮಿಕರು, ಆಶಾ ಕಾರ್ಯಕರ್ತೆಯರಿಗೆ ಉಚಿತ ಯೋಗಾಭ್ಯಾಸ ಮತ್ತು ಮುದ್ರಾಭ್ಯಾಸಗಳನ್ನು ಹೇಳಿಕೊಡ್ತಿದ್ದೇವೆ. ಯೋಗದೊಂದಿಗೆ ಉತ್ತಮ ಆರೋಗ್ಯದಲ್ಲಿ ಪ್ರಮುಖ ಎನಿಸಿರುವ ಮುದ್ರಾಭ್ಯಾಸಗಳನ್ನು ಎಲ್ಲ ಕಾಲೇಜುಗಳಿಗೆ ತೆರಳಿ ಉಚಿತವಾಗಿ ಹೇಳಿಕೊಡುವ ಕೆಲಸವನ್ನ ಮಾಡ್ತಿದ್ದೇವೆ. ಮುಂದೆ ಪಟ್ಟಣದಲ್ಲಿನ ಎಲ್ಲ ಯೋಗ ಕೇಂದ್ರಗಳು ಸೇರಿ ಬೃಹತ್ ಸಾಮೂಹಿಕ ಯೋಗಾಭ್ಯಾಸ ಶಿಬಿರ ಆಯೋಜಿಸುವ ಚಿಂತನೆ ಹೊಂದಿರುವುದಾಗಿ ಹೇಳಿದರು. ಇನ್ನು ನಮ್ಮ ಯೋಗಾಭ್ಯಾಸ ಕೇಂದ್ರದಲ್ಲಿ ಕಲಿತ ಯೋಗಾಪಟು ಅರ್ಪಿತಾ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಲವು ಪ್ರಶಸ್ತಿಗಳನ್ನು ತಂದು ನಮ್ಮ ಯೋಗ ಕೇಂದ್ರ ಹಾಗೂ ತಾಲೂಕಿಗೆ ಕೀರ್ತಿ ತಂದಿದ್ದಾರೆ ಎಂದರು. ಯೋಗ ಸಾಧಕಿ ಅರ್ಪಿತಾ ಮಾತನಾಡಿ, ಕಳೆದ 5 ವರ್ಷದಿಂದ ಯೋಗಾಭ್ಯಾಸ ಮಾಡುತ್ತಿರುವ ನಾನು ಶ್ರವಣಬೆಳಗೊಳದ ರೈತ ಸಂಪರ್ಕ ಕೇಂದ್ರದಲ್ಲಿ ಸಹಾಯಕಿ ತಾಂತ್ರಿಕ ವ್ಯವಸ್ಥಾಪಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಯೋಗ ನನ್ನ ಬದುಕಿನ ಭಾಗವಾಗಿದೆ. ಯೋಗದಲ್ಲಿ ಸಾಧನೆ ಮಾಡುವ ಹಂತಕ್ಕೆ ಬಂದಿದ್ದೇನೆ. ಇದೀಗ ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಯೋಗದಲ್ಲಿ ಲಭಿಸಿವೆ. ಇದು ಮುಂದೆಯೂ ಸಾಗಲಿದೆ ಎಂದರು.
ನನ್ನ ಹೆಸರು ರೇಖಾ ರಾಣಿ ಅಂತ. ಚನ್ನರಾಯಪಟ್ಟಣ ನ್ಯೂ ಅಲಯನ್ಸ್ ಕಾಲೇಜ್ ಕಾಮರ್ಸ್ ಕಾಲೇಜಿನಲ್ಲಿ ಅಲ್ಲಿರೋ ಒಂದು ಸಭಾಂಗಣದಲ್ಲಿ ನಾನು ಯೋಗ ನಡೆಸ್ತಾ ಇದ್ದೀನಿ. ಕಳೆದ ಒಂದು ವರ್ಷದಿಂದ ನಾವು ಯೋಗ ಕ್ಲಾಸ್ ನಡೆಸ್ತಾ ಇದ್ದೀನಿ ಸರ್. ಮೊದಲು ಮೊದಲು ಸೆಪ್ಟೆಂಬರ್ 1ನೇ ತಾರೀಕು ಕಾಮರ್ಸ್ ಕಾಲೇಜ್ನಲ್ಲಿ ಶಾಲೆನ ಆರಂಭಿಸಿದ್ವು ನಾವು. ಯೋಗ ಕೇಂದ್ರ, ಹೋಲಿಸ್ಟಿಕ್ ಯೋಗ ಮುದ್ರಾ ಕೇಂದ್ರ ಅಂತ ಹೆಸರಿನಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವು. ಅವ್ರು ನಮಗೆ ಸ್ಥಳ ಕೊಟ್ಟರು ಸರ್. ಫ್ರೀಯಾಗಿ ನೀವೊಂದು ಸಮಾಜಮುಖಿ ಕೆಲಸ ಮಾಡ್ತಾ ಇದ್ದೀರಿ, ನೀವು ಮಾಡಿ ಅಂತ ಹೇಳ್ಬಿಟ್ಟು ನಮಗೆ ಸ್ಥಳ ಕೊಟ್ಟರು. ಅವತ್ತಿಂದ ಇವತ್ತಿನವರೆಗೂ ಒಂದು ಸಾಮಾಜಿಕವಾಗಿ ಒಂದು ಆರೋಗ್ಯನ ಸುಧಾರಣೆ ಮಾಡುವಂಥ ನಾವು ಒಂದು ಒಲವು ಮಾಡಿ ಜನಗಳಿಗೆ ಒಂದು ಆರೋಗ್ಯದ ಬಗ್ಗೆ ಕಾಳಜಿ ಮೂಡಿಸ್ಬೇಕು ಅಂತ ಹೇಳಿ ಈ ಹೋಲಿಸ್ಟಿಕ್ ಯೋಗ ಮುದ್ರನ ನಾವು ಸ್ಟಾರ್ಟ್ ಮಾಡಿದ್ವು ಸರ್. ಅಲ್ಲಿ ಜಾಸ್ತಿ ಈಗಿನ ಪರಿಸ್ಥಿತಿನಲ್ಲಿ ಏನಾಗಿದೆ ಅಂದರೆ, ಒಂದು ಖಿನ್ನತೆ ಆಗಿರ್ಬೋದು, ಆತಂಕ ಆಗಿರ್ಬೋದು, ಲೇಡೀಸ್ಗೆ ಥೈರಾಯ್ಡ್ ಸಮಸ್ಯೆ ಆಗಿರ್ಬೋದು, ಲೇಡೀಸ್ ಸಮಸ್ಯೆನೇ ಜಾಸ್ತಿ ಇದೆ ಸರ್. ಇನ್ನು ಅದರಲ್ಲೂ ಹೇಳ್ಬೇಕು ಅಂದರೆ ಮಕ್ಕಳು ತುಂಬ ಉದ್ರೇಕ ಜಾಸ್ತಿ, ಒಂಥರ ಒಂಥರ ಉದ್ರೇಕವಾಗಿ ಚಟುವಟಿಕೆ ಅಂದರೆ ಅತಿ ಹೆಚ್ಚು ಚಟುವಟಿಕೆಯಲ್ಲಿ ಇದಾಗಿರ್ತಾರೆ. ಮತ್ತು ಸಂಸ್ಕಾರ ಎಲ್ಲೋ ಕಡಿಮೆ ಅಂತ ಅನ್ನೋ ಒಂದು ಭಾವನೆ ಸರ್ ನನಗೆ. ದೊಡ್ಡವ್ರಿಗೆ ಮರ್ಯಾದೆ ಕೊಡೋಲ್ಲ, ಒಂದು ತಾಳ್ಮೆ ಇಲ್ಲ ಸಣ್ಣ ಮಕ್ಕಳಲ್ಲಿ, ಆ ಥರದ್ದೆಲ್ಲ ನನಗೆ ಜಾಸ್ತಿ ಕಾಣಿಸ್ತಾ ಇತ್ತು. ಅವಾಗ ನನ್ನಿಂದ ಎಷ್ಟು ಸಾಧ್ಯನೋ, ಕಡಲು ಸರ್, ಯೋಗ ಅಂದರೆ ಕಡಲು ಅಂದರೆ ಸಾಗರ, ಅದರಲ್ಲಿ ಒಂದು ಹನಿಯಷ್ಟು ನಾವು ತಲುಪಿಸ್ಬೋದೇನೋ ಈ ಸಮಾಜಕ್ಕೆ ಅನ್ನೋ ಉದ್ದೇಶದಿಂದ ಇದನ್ನು ನಾವು ಸ್ಟಾರ್ಟ್ ಮಾಡಿದೆ ಸರ್. ಇದುವರೆಗೂ ಒಂದು ಸುಮಾರು ಅಂದರೂ 1,000 ಜನಗಂಟ ನಾನು ಯೋಗ ಹೇಳ್ಕೊಟ್ಟಿದ್ದೀನಿ. ಎಲ್ಲ ಶಾಲಾ ಕಾಲೇಜುಗಳಾಗಿರ್ಬೋದು, ಸ್ಕೂಲ್ಗಳಾಗಿರ್ಬೋದು, ಒಂದು ಉಚಿತ ಯೋಗ ಶಿಬಿರ ನಡೆಸೋದ್ರಿಂದ ಆಗಿರ್ಬೋದು, ಮತ್ತು ಪೌರ ಕಾರ್ಮಿಕರಿಗೆ, ಆಶಾ ಕಾರ್ಯಕರ್ತೆಯರಿಗೆ, ಈ ಥರ ಎಲ್ಲರಿಗೂ ನಾನು ಉಚಿತವಾಗಿ ಯೋಗಾಭ್ಯಾಸ ಮಾಡಿಸ್ಕೊಟ್ಟಿದ್ದೀನಿ ಸರ್. ಮತ್ತು ರೋಡ್ ಸೈಡಲ್ಲಿ ಹಣ್ಣುಗಳು ಮಾರೋರು, ತರಕಾರಿ ಮಾರೋರು, ಅವರಿಂದ ಹಿಡಿದು ಎಲ್ಲ ದೊಡ್ಡವರು ತನಕನೂ, ಆಫೀಸಲ್ಲಿ ಕೆಲಸ ಮಾಡೋ, ಕಂಪನಿಗಳಲ್ಲಿ ಕೆಲಸ ಮಾಡೋ ಅವರಿಗಳ ತನಕ ನಾನು ಯೋಗಾಸನ ಅಭ್ಯಾಸ. ಮುಖ್ಯವಾಗಿ ಆಶಾ ಕಾರ್ಯಕರ್ತರು ಗರ್ಭಸ್ಥ ಸ್ತ್ರೀಗಳನ್ನ ಮೀಟ್ ಮಾಡ್ತಾರೆ. ನಾವು ಹೊರಗಡೆ ಬಂದ್ಮೇಲೆ ಮಗುಗೆ ಬುದ್ಧಿ ಹೇಳ್ಕೊಡೋದ್ಕಿಂತ ಮಗು ಗರ್ಭದಲ್ಲಿರುವಾಗಲೇ ಅದಕ್ಕೆ ಬುದ್ಧಿ ಹೇಳ್ಕೊಡ್ಬೋದು, ಒಳ್ಳೆ ಸಂಸ್ಕಾರನ ಕೊಡ್ಬೋದು. ಅದು ನಮ್ಮ ಅಭಿಮನ್ಯು ಕಥೆನಲ್ಲೇ ನಾವು ನೋಡಿದ್ದೀವಿ, ಅದು ಸತ್ಯ, ಸೈಂಟಿಫಿಕ್ ಆಗಿ ಅದು ಸತ್ಯ. ಅದರಿಂದ ಗರ್ಭ ಸಂಸ್ಕಾರ ಅನ್ನೋ ಒಂದು ಇದನ್ನ ಹೇಳ್ಕೊಟ್ಟೆ ಸರ್. ಮತ್ತೆ ಪೌರ ಕಾರ್ಮಿಕರು ಅವರು ಪಾಪ ಊರೆಲ್ಲ ಕ್ಲೀನ್ ಮಾಡ್ತಾರೆ, ನಮ್ಮನ್ನ ಸ್ವಚ್ಛವಾಗಿಡ್ತಾರೆ. ಅವರು ಅವ್ರ ಆರೋಗ್ಯದ ಬಗ್ಗೆ ಅವ್ರ ಕಾಳಜಿ ವಹಿಸ್ಕೋಬೇಕು ಅಂತ ಹೇಳಿ ಅವ್ರಿಗೂ ಉಚಿತ ಯೋಗಾಭ್ಯಾಸ ಮಾಡಿಸಿ ಆರೋಗ್ಯನ ನಿಮ್ಮ ಒಳಗಡೆ ಆಂತರ್ಯದಲ್ಲಿ ಯಾವ ರೀತಿ ಆರೋಗ್ಯವಾಗಿರ್ಬೇಕು ಅನ್ನೋದನ್ನ ಫೀಲಿಂಗ್ ಅಂತ ಅಂದ್ರೆ ಸೆಲ್ಫ್ ಹೀಲಿಂಗ್ ಹೆಂಗಿರ್ಬೇಕು, ಇನ್ನರ್ ಹೀಲಿಂಗ್ ಹೆಂಗಿರ್ಬೇಕು ಅಂತ ಅವ್ರಿಗೆ ಅದನ್ನ ಹೇಳ್ಕೊಟ್ಟೆ ಸರ್. ಮತ್ತೆ ಸ್ಕೂಲ್ಗಳಲ್ಲಿ ಬರೀ ಎಜುಕೇಶನ್ ಮುಖ್ಯವಾಗಿ ಎಜುಕೇಶನ್ ಬೇಕು, ಅದ್ರ ಮೂಲಕನೂ ಮಕ್ಕಳಿಗೆ ಆರೋಗ್ಯ ಇಂಪಾರ್ಟೆಂಟ್ ಸರ್. ಆರೋಗ್ಯದ ಬಗ್ಗೆ ಕಾಳಜಿ ಇಂಪಾರ್ಟೆಂಟು, ತಾಳ್ಮೆ ಅನ್ನೋದು ಇಂಪಾರ್ಟೆಂಟು. ನಾವು ಏನ್
ನನ್ನ ಹೆಸರು ಅರ್ಪಿತಾ ಅಂತ. ನಾನು ಮೂಲತಃ ಮಂಡ್ಯ ಜಿಲ್ಲೆ, ಕುಮಾರ್ ಮತ್ತೆ ಜಯಲಕ್ಷ್ಮಿ ಅನ್ನೋರ್ ಮಗಳು. ನಾನು ಇಲ್ಲಿ ಚಂದ್ರಾಪಟ್ಟಣದ ನಂಟು ಹೇಗೆ ಅಂದ್ರೆ, ನಾನು ಶ್ರವಣ ಬೆಳಗೊಳದಲ್ಲಿ ಸಹಾಯಕ ತಾಂತ್ರಿಕ ವ್ಯವಸ್ಥಾಪಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾನು ಸುಮಾರು 5ರಿಂದ 6 ವರ್ಷದ ಹಿಂದೆನೆ ನನಗೆ ಯೋಗ ಪರಿಚಯ ಆಯ್ತು. ಹೆಂಗ್ ಪರಿಚಯ ಆಯ್ತು ಅಂದ್ರೆ, ನನ್ಗೆ ಸ್ವಲ್ಪ ಸುಮ್ನೆ ಹಂಗೆ ಏನೋ ಒಂಥರ ಮೂಡಿ ತರ, ಏನೋ ಲೈಫಲ್ಲಿ ಏನು ಮಾಡ್ತಾ ಇಲ್ವಲ್ಲ ಅನ್ನೋ ಅನ್ಸೋಕ್ ಶುರುವಾಯ್ತು. ಮತ್ತೆ ನಿದ್ದೆ ಎಲ್ಲ ಸರಿಯಾಗಿ ಆಗ್ತಾ ಇರ್ಲಿಲ್ಲ. ಅವಾಗ ಯಾರೋ ಒಬ್ರು ಫ್ರೆಂಡು ಹಿಂಗೆ ಸಜೆಸ್ಟ್ ಮಾಡಿದ್ರು, ಯೋಗ ಮಾಡಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ, ಮತ್ತೆ ನಾವು ಆಕ್ಟಿವ್ ಆಗಿರ್ಬೇಕು, ಪ್ರತಿದಿನ ಇರ್ಬೋದು ಅಂತ ಹೇಳಿದ್ರು. ಅವಾಗ ಅವರು ಒಂದ್ ಸಣ್ಣ ವಿಡಿಯೋ ಮಾಡಿ ಸೂರ್ಯ ನಮಸ್ಕಾರ ಮಾಡೋದು ಹೇಗೆ ಅಂತ ಕಳ್ಸಿದ್ರು. ಅದ್ರ ಮುಖಾಂತರ ನಾನು ಯೋಗನ ಹುಡ್ಕೊಂಡೆ. ನಾನು ಯೋಗ ಮಾಡದೆ ಯೋಗದಲ್ಲಿ ಇನ್ವಾಲ್ವ್ ಆದೆ ಅನ್ನೋದಕ್ಕಿಂತ ಯೋಗನೇ ನನ್ನನ್ನ ಬಯಸಿ ಬಂತು ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಯಾವತ್ತು ನಾನು ಇಲ್ಲಿ ತನಕ ಬರ್ಬೇಕು ಅಂತ ಯೋಚಿಸ್ದೋಳೆ ಅಲ್ಲ, ಅದಾಗೇನೆ ಕರ್ಕೊಂಡ್ ಬಂದಿದೆ ಅಂತ ಅನ್ಸುತ್ತೆ ನನ್ಗೆ. ಆ ಟೈಮಲ್ಲಿ ಯೋಗ ನಾನು ಅಳವಡಿಸ್ಕೊಂಡ್ಮೇಲೆ ಹಾಗೆ ಸುಮ್ಮನೆ ಸಣ್ಣ ಪುಟ್ಟ ಪೋಸ್ಗಳು, ಫೋಟೋಗೋಸ್ಕರ ನಾನು ಯೋಗ ಮಾಡ್ತಾ ಇದ್ದೆ. ಆದರೆ ಒಂದು ಕಾಂಪಿಟೇಷನಲ್ಲಿ ಹಿಂಗೆ ಹೋಗಿ ನೋಡಿದಾಗ ಯಾವ ರೀತಿ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ರೆ ಯಾವ ರೀತಿ ಇರುತ್ತೆ, ಮತ್ತೆ ಅವರು ಹಿಂಗೆಲ್ಲ ಫ್ಲೆಕ್ಸಿಬಲ್ ಆಗ್ಬೋದಾ, ಬಾಡಿನ ಹಿಂಗೂ ತಿರುಗಿಸ್ಬೋದಾ, ಈ ಥರ ಎಲ್ಲ ನಮ್ಮ ಹಿಂಗೆಲ್ಲ ಮಾಡ್ಬೋದಾ ಅಂತ ನನಗೆ ಆಶ್ಚರ್ಯ ಆಗೋಕ್ಕೆ ಶುರು ಆಯಿತು. ಆಮೇಲೆ ನಾನು ರೇಖಾ ಮ್ಯಾಮ್ನ
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಮಕ್ಕಳ ಹಕ್ಕುಗಳಿಗಾಗಿ ಪೋಕ್ಸೋ ಕಾಯ್ದೆ ಜಾರಿಗೆ. ಈ ಕಾಯ್ದೆಯಿಂದಾಗಿ ತಪ್ಪಿತಸ್ಥರಿಗೆ ಶೀಘ್ರ ಶಿಕ್ಷೆ, ಸಂತ್ರಸ್ತರಿಗೆ ನ್ಯಾಯ ಒದಗಿಸಲು ಸಾಧ್ಯವೆಂದ ನ್ಯಾಯಾಧೀಶೆ ವಿ. ಕುಸುಮಾರವರು. ಪಟ್ಟಣದ ಮೇಗಲಕೇರಿ ಪ್ರೌಢಶಾಲೆಯಲ್ಲಿನ ಕಾನೂನು ಅರಿವು ಕಾರ್ಯಕ್ರಮದಲ್ಲಿ ಹೇಳಿಕೆ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಅಕ್ಕನಹಳ್ಳಿ ಕೂಡು ಮತ್ತು ದಿಡ್ಗ ರಸ್ತೆಯಲ್ಲಿರುವ ನವಗ್ರಾಮ ಕಾಲೋನಿ ಮೂಲಭೂತ ಸೌಲಭ್ಯಗಳಿಂದ ವಂಚಿತ. ಅಗತ್ಯ ಕನಿಷ್ಠ ಮೂಲಭೂತ ಸೌಲಭ್ಯಕ್ಕಾಗಿ ಆಗ್ರಹಿಸಿ ಸ್ಥಳೀಯರ ಒತ್ತಾಯ. ಹಾಗೂ ಜನರ ಉತ್ತಮ ಆರೋಗ್ಯ, ಆಯಸ್ಸಿನ ಸಲುವಾಗಿ ಯೋಗ ಅತ್ಯವಶ್ಯಕ. ಸಾವಿರಾರು ಮಂದಿಗೆ ಉಚಿತ ಯೋಗ ಮುದ್ರಾಭ್ಯಾಸ ನಡೆಸುತ್ತಿರುವ ಪಟ್ಟಣದ ಹೋಲಿಸ್ಟಿಕ್ ಯೋಗ ಕೇಂದ್ರ. ಕೇಂದ್ರದ ಮುಖ್ಯಸ್ಥೆ ರೇಖಾರಾಣಿ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ವಾರ್ತೆಯಲ್ಲಿ. ನಮಸ್ಕಾರ.